Hi, hello, ನಮಸ್ತೆ, welcome back to Raj Suma Kannada vlogs. So ಇವತ್ತಿಂದ ಚಾನಲ್ ಓಪನ್ ಮಾಡಿದ್ದೀನಿ, YouTube ಚಾನಲ್ಲು. ಎಲ್ಲರೂ ಪ್ಲೀಸ್ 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 ಸಪೋರ್ಟ್ ಮಾಡಿ ಅಂತ ಈ ಚ ಈ ವಿಡಿಯೋ ಮೂಲಕ ಕೇಳ್ಕೊಡ್ತೀನಿ. ಸೊ ಸಪೋರ್ಟ್ ಮಾಡಬೇಕು ಅಂದರೆ ನನ್ನ ಪರಿಚಯ ಇರಲೇಬೇಕಲ್ವ? ಸೊ ಅದಕ್ಕೋಸ್ಕರ ಇದು ಫಸ್ಟ್ ಇಂಟ್ರೊಡಕ್ಷನ್ ವ್ಲಾಗ್ ಆಗಿರುತ್ತೆ. ಸೊ ಇನ್ನು ನನ್ನ ಪರಿಚಯ ಅಂತಂದರೆ, ನಾನು ಮೂಲತಃ ದೊಡ್ಡಬಳ್ಳಾಪುರದ ಹುಡುಗಿ. ನನಗೆ ಈಗ ಏಜ್ ಬಂದು ತರ್ಟಿ ಏಜ್ ಆಗಿದೆ. ಸೊ ನನಗೆ ಮ್ಯಾರೇಜ್ ಸಹ ಆಗಿದೆ ಆಗಿದೆ ಇಬ್ಬರು ಮಕ್ಕಳು ಸಹ ಇದ್ದಾರೆ. ಸೊ ನೀವು ನನ್ನ ಚಾನಲ್ನಲ್ಲಿ ಕಂಟೆಂಟ್ ವಿಡಿಯೋಗಳನ್ನು ನೋಡ್ಬೋದು. ನಾನು ಬೇಸಿಕಲಿ ಟೈಲರ್ ಆಗಿರೋದ್ರಿಂದ ಸ್ಟಿಚಿಂಗಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನ ನೋಡ್ಬೋದು. ಮತ್ತು ಮೆಹಂದಿ ಆರ್ಟಿಸ್ಟ್ ಆಗಿರೋದ್ರಿಂದ ಮೆಹಂದಿಗೆ ಸಂಬಂಧಪಟ್ಟಂಥ ವಿಡಿಯೋಗಳು ನೋಡ್ಬೋದು. ಮತ್ತು ಈ ಇದರೆಲ್ಲರ ಮಧ್ಯೆ ವುಮೆನ್ ಅಂದಮೇಲೆ ಅಡುಗೆ ಇದ್ದೇ ಇರುತ್ತಲ್ವ? ಸೊ ಅಡುಗೆ ವ್ಲಾಗ್ ಸಹ ನೋಡ್ಬೋದು, ಡೈಲಿ ವ್ಲಾಗ್ ಸಹ ನೋಡ್ಬೋದು. ಮತ್ತು ಹೊಸ ಹೊಸ ಆರ್ಡ್ರ್ಗಳನ್ನ ಪರ್ಚೇಸ್ ಮಾಡಿ ಅದನ್ನು ರಿವ್ಯೂ ಸಹ ನೋಡಿಸ್ತೀನಿ, ಯಾವ ಥರ ಪ್ರಾಡಕ್ಟ್ಸ್ ಸಹ ಇದೆ ಅಂತ. ಸೊ ಇದಿಷ್ಟು ನನ್ನ ಚಾನಲ್ನಲ್ಲಿ ನೀವು ನೋಡ್ತಾ ಇರ್ಬೋದು, ನೋಡ್ಬೋದು. ಸೊ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ ಈ ವಿಡಿಯೋದ ಮೂಲಕ. ಈಗಾಗಲೇ ಇನ್ನು ಯೂಟ್ಯೂಬ್ನಲ್ಲಿ ಎಲ್ಲ ತುಂಬ ಜನ ಬೆಳೆದಿದ್ದಾರೆ ಅಂತಲೇ ಹೇಳ್ಬೋದು, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ. ಸೊ ಅದರಲ್ಲಿ ನಂದು ಒಬ್ಬಳದು ಹೊಸಬ್ರನ್ನ ಸೇರಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಈ ಮೂಲಕ ಇಷ್ಟಪಡ್ತೀನಿ. ಸೊ ನನ್ನ ಬೆಳೆಸ್ರಿ, ನನ್ನ ಹಾರೈಸ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವಿಡಿಯೋಗಳನ್ನ ಎಲ್ಲರೂ ನೋಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ಕೊಳ್ತಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಎಲ್ಲರೂ ಸಹ ರಾಜ್ ಸುಮಾ ಕನ್ನಡ ವ್ಲಾಗ್ಸ್ನ ನೋಡಿ ಅಂತ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವಿಡಿಯೋಸ್ಗಳನ್ನ ಎಲ್ಲನೂ ಸಹ ನೋಡ್ತಾ ಇರಿ ಅಂತ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ, ಈ ವಿಡಿಯೋ ಮೂಲಕ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದು ಫಸ್ಟ್ ಇಂಟ್ರಡಕ್ಷನ್ ವ್ಲಾಗ್ ಆಗಿರೋದ್ರಿಂದ ತುಂಬ ಹೆದರಿಕೆ ಆಗ್ತಿದೆ ಕ್ಯಾಮ್ರಾ ಫೇಸ್ ಮಾಡೋದಕ್ಕೆ. ಸೊ ಈ ಕ್ಯಾಮ್ರಾ ಬೇಕಿದ್ರೆ ಫೇಸ್ ಮಾಡ್ಬೋದು, ಆದರೆ ಆ ವಿಡಿಯೋಗಳನ್ನ ತುಂಬ ಜನ ನೋಡ್ತಾ ಇರ್ತೀರಲ್ಲ, ಸೊ ಅದನ್ನು ಯಾವ ಥರ ತಗೊಳ್ತೀರಾ ಅನ್ನೋದು ಗೊತ್ತಿಲ್ಲ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thank you all, thank you.